ಪರಮಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆ ಏನು ಪದ ಬಳಕೆ ಮಾಡಿದ್ರು? ಎಲ್ರಿಗೂ ವಿಭೂತಿ ಕೊಡ್ತಾರೆ, ಆ ರೀತಿಯ ಲ್ಯಾಂಗ್ವೇಜ್ ಇದೆಯಲ್ಲ. ಹೌದು, ಯಾವುದೇ ಮಠಕ್ಕೆ ಹೋದಾಗ, ಕ್ಷೇತ್ರಕ್ಕೆ ಹೋದಾಗ ಸ್ವಾಮೀಜಿಗಳ ಹತ್ರ ಅವ್ರ ಪಕ್ಷದ ಮೇಲೆ ವ್ಯಾಮೋಹ ಯಾವ ಪಕ್ಷದ ಬಗ್ಗೆ ತೋರಿಸಲ್ಲ. ಯಾವುದೇ ಪಕ್ಷದ ಮುಖಂಡರುಗಳು, ನಾಯಕರು ಹೋದಾಗ, ಇಲ್ಲ ಮಠದ ಭಕ್ತರು ಹೋದಾಗ ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಒಂದು ಆಶೀರ್ವಾದ ಮಾಡ್ತಾರೆ. ಅದು ಕಾಂಗ್ರೆಸ್ ಅಂತಲ್ಲ, ಬಿ ಜೆ ಪಿ ಅಂತಲ್ಲ, ದಳ ಅಂತಲ್ಲ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥದ್ದು ಅವ್ರದ್ದು. ಅದರಿಂದ ಅವರು ನಮ್ಮನ್ನು ಭೇಟಿ ಮಾಡಿದ್ರು ಅಂತೇಳಿ ಪರಮಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆನೇ ಅವರ ಕೆಲವು ಮಾತುಗಳೇನಿದೆಯಲ್ಲ, ಆ ಹಿಡಿತ ಕಳ್ಕೊತಾ ಇದ್ದಾರೆ.
ಸರ್, ಈಗ ಒಕ್ಕಲಿಗರ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅನ್ಯಾಯ ಆಗ್ತಾ ಇದೆ ಅಂತ ತಮ್ಗೆ ಅನ್ಸುತ್ತಾ ಸರ್? ಮೈಸೂರು ಭಾಗದಲ್ಲಿ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂತ.
ಈಗ ನನ್ನ ಮಟ್ಟಿಗೆ ಹೇಳೋದಾದರೆ, ನಾ ಬಹುಶಃ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇಲ್ಲಿ ರಾಜಕಾರಣದಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದು ಇತಿಹಾಸ ಇದೆ. ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಂಥವ್ರು ಇರ್ಬೋದು, ಸಿದ್ದರಾಮಯ್ಯವರು ನಮ್ಮ ಪಕ್ಷದಲ್ಲಿ ಇದ್ದಾಗಲೂ. ಈಗ ಉದಾಹರಣೆಗೆ ಮಾದೇಗೌಡರಿಗೆ ಟಿಕೆಟ್ ಕೊಡಬೇಕು ಅಂತ ದೇವೇಗೌಡರಿದ್ದರು ತೊಂಬತ್ನಾಲ್ಕರಲ್ಲಿ. ಅವತ್ತು ಯಾವ ರೀತಿ ವಿರೋಧ ವ್ಯಕ್ತಪಡಿಸಿದ್ರು. ನಮ್ಮ ಪಕ್ಷದಿಂದಲೇ ಅವ್ರು ಸಿದ್ದರಾಮಯ್ಯನವರು ಈಗ ಒಕ್ಕಲಿಗರ ಬಗ್ಗೆ ಅನುಕಂಪ ತೋರಿಸ್ತಾವ್ರೆ. ಅವರ ನಿಜವಾದ ಅವರ ಬದುಕಿನ ರಾಜಕೀಯ ಜೀವನದಲ್ಲಿ ಎಂದೂ ಸಹ ಬೇರೆ ಸಮಾಜಗಳ ಏಳಿಗೆಯನ್ನು ಸಹಿಸ್ತಾರಲ್ಲ. ನಾನು ನನಗಾದಂಥ ಅನುಭವವೇ ಹೇಳೋದಾದರೆ ಬೇರೆದಲ್ಲ, ನಮ್ಮ ಪಕ್ಷದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ ಇದ್ದಾಗ, ಈಗ ಕಾಂಗ್ರೆಸ್ನಲ್ಲಿ ಯಾವ ರೀತಿ ನಡೆದಿದ್ದಾರೆ. ನಮ್ಮ ಒಕ್ಕಲಿಗರ ಸಮಾಜ ಬಿಟ್ಟುಬಿಡಿ, ಅವ್ರು ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲಿ ಅಡಚಣೆ ಆಗುತ್ತೋ ಅಂತ ಹೇಳಿ ಇವತ್ತು ದಲಿತರ ಓಟ್ನ, ಇವತ್ತು ದಲಿತರೆಲ್ಲ ಒಂದಾಗಬೇಕು, ಸಂವಿಧಾನ ಉಳಿಸ್ಬೇಕು ಅಂತ ಭಾಷಣ ಮಾಡ್ತಾರಲ್ಲ, ಇದೇ ಸಿದ್ದರಾಮಯ್ಯನವರು. ಕೊರಟಗೆರೆಯಲ್ಲಿ ಎರಡು ಸಾವಿರದ ಹದಿಮೂರು ಚುನಾವಣೆ ಪರಮೇಶ್ವರ್ ಸೋಲಿಸಿದ್ಯಾರು? ಸಂವಿಧಾನ ಉಳಿಸಬೇಕು, ದಲಿತರು ಉಳಿಸ್ಬೇಕು ಅಂತ ಭಾಷಣ ಮಾಡೋ ಸಿದ್ದರಾಮಯ್ಯನವರೇ ಅಲ್ವೇ? ಎಲ್ಲರಿಗೂ ಗೊತ್ತಿರೋ ವಿಚಾರ. ಖರ್ಗೆ ಅವರನ್ನ ಕರ್ನಾಟಕ ಖಾಲಿ ಮಾಡದಿದ್ದರೆ ನಾನು ಬಿ ಜೆ ಪಿಗೆ ಸೇರ್ತೀನಿ ಅಂತ ಹೇಳಿ ಲೀಡರ್ಶಿಪ್ ಕೊಡದೇ ಇದ್ದರೆ ಬಿ ಜೆ ಪಿಗೆ ಹೋಗ್ತೀನಿ ಅಂತೇಳಿ ಕಾಂಗ್ರೆಸ್ ನಾಯಕರನ್ನ ಥ್ರೆಟ್ ಮಾಡಿದವರು ಯಾರು? ಅದರಿಂದ ಇಲ್ಲಿ ಯಾವುದೇ ಸಮಾಜಕ್ಕೆ ರಕ್ಷಣೆ ದೊರಕಿಲ್ಲ ಸಿದ್ದರಾಮಯ್ಯನವರಿಂದ. ಸುಮ್ಮನೆ ಮಾತನಾಡ್ತಾರೆ ಅಷ್ಟೆ.
ಸರ್, ಇದೇನು ಲೋಕಸಭಾ ಚುನಾವಣೆನಾ ಅಥವಾ ಒಕ್ಕಲಿಗ ನಾಯಕತ್ವ ಯಾರು ಅನ್ನೋ ಚುನಾವಣೆನಾ ಅಂತ?
ಇಲ್ಲ, ಅವ್ರು ಕಾಂಗ್ರೆಸ್ನವರು ಅಲ್ಲಿಗೆ ಲಿಮಿಟ್ ಮಾಡ್ಕೊಳಕ್ಕೆ ಹೊರಟಿದ್ದಾರೆ. ಈ ಬಾರಿ ಹಳೆ ಕರ್ನಾಟಕದಲ್ಲಿ ಏನೇನು ಮೊದಲನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ಇದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಬಿಟ್ಟರು ಚಿಕ್ಕಮಗಳೂರು ಭಾಗದಲ್ಲಿ ಸ್ವಲ್ಪ ಒಕ್ಕಲಿಗ ಇದ್ದೇವೆ ನಾವು ಚಿಕ್ಕಮಗಳೂರು ಭಾಗದಲ್ಲಿ. ಇನ್ನು ಎಲ್ಲ ಕ್ಷೇತ್ರದಲ್ಲೂ ಒಕ್ಕಲಿಗರ ನಿರ್ಣಾಯಕ ಈ ಮೊದಲನೇ ಹಂತದ ಹದಿನಾಲ್ಕು ಚುನಾವಣೆಯಲ್ಲಿ. ಅದರಿಂದಲೇ ಅವ್ರಿಗೀಗ ಗಾಬರಿ, ಒಕ್ಕಲಿಗರ ಮತ ಎಲ್ಲಿ ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ B J P J D ಎಸ್ನ ಅಭ್ಯರ್ಥಿಗಳ ಪರವಾಗಿ ಹೋಗುತ್ತೋ ಅಂತ ಹೇಳಿ ಆತಂಕದಲ್ಲಿ ಈ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಒಕ್ಕಲಿಗರ ಮನಸ್ಥಿತಿ ಹೇಗಿದೆ ಅಂತ ತಮ್ಮ ಪ್ರಕಾರ, ತಾವು ನೋಡಿರೋ ಪ್ರಕಾರ?
ನನ್ನ ನನ್ನ ಪರಿಸ್ಥಿತಿನಲ್ಲಿ ಒಕ್ಕಲಿಗರು ಈ ಬಾರಿ ಎಂಬತ್ತೈದು ತೊಂಬತ್ತು percent B J P J D ಎಸ್ನ ಮೈತ್ರಿ.